ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿ, ಇವತ್ತು ಸಮ್ಮರ್ ಸ್ಪೆಷಲ್ ಹಾಗೂ ಹೆಲ್ತಿ ಡ್ರಿಂಕ್ಸ್ ಆದ ಪಪ್ಪಾಯ ಜ್ಯೂಸ್ ಅಥವಾ ಪಪ್ಪಾಯ ಮಿಲ್ಕ್ ಶೇಕನ್ನು ಯಾವ ರೀತಿ ಮಾಡೋಣ ಅಂತ ನೋಡೋಣ. ಇಲ್ಲಿ ನಾನು ಒಂದು ಪಪ್ಪಾಯದಲ್ಲಿ ಅರ್ಧ ಭಾಗದಷ್ಟು ಯೂಸ್ ಮಾಡ್ತಾಯಿದ್ದೀನಿ. ಮೊದಲು ಪಪ್ಪಾಯ ಹಣ್ಣನ್ನು ಕಟ್ ಮಾಡಿಕೊಂಡು ಅದರಲ್ಲಿರುವಂಥ ಬೀಜ ಹಾಗೂ ಅದ್ರ ಮೇಲ್ಗಡೆ ಇರುವ ಸಿಪ್ಪೆ ಭಾಗನ ಕಟ್ ಮಾಡ್ಕೊಳ್ಳೋಣ. ಪಪ್ಪಾಯದಲ್ಲಿ ವಿಟಮಿನ್ ಎ ಇರೋದ್ರಿಂದ ಕಣ್ಣಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಂತ ಹೇಳ್ಬೋದು. ಇದು ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಿನ ವಯಸ್ಸಾದವ್ರಿಗೂ ಕೂಡ ಇದನ್ನು ಧಾರಾಳವಾಗಿ ಕೊಡ್ಬೋದು. ಆದರೆ ಗರ್ಭಿಣಿಯವರಿಗೆ ಕೊಡಬಾರ್ದು ಇದನ್ನು. ಇನ್ ಕೇಸ್ ಏನಾದರೂ ತಿನ್ಬೇಕನ್ಸಿದ್ರೆ ಫುಲ್ ಹಣ್ಣಾಗಿರೋದನ್ನು ಒಂದು ಅರ್ಧ ಪೀಸ್ನಷ್ಟು ಮಾತ್ರ ತಿನ್ಬೋದು. ಇವಾಗ ತೊಗೊಂಡಿರೋ ಪಪ್ಪಾಯನ ಚಿಕ್ಕದಾಗಿ ನಾನು ಪೀಸಸ್ ಮಾಡ್ಕೋತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಕೂಡ ಶೇರ್ ಮಾಡಿ. ಹಾಗೆ ಇದನ್ನು ಯಾವ ರೀತಿ ಮಾಡೋಣ ಅಂತ ನೋಡೋಣ. ಇವಾಗ ಒಂದು ಮಿಕ್ಸಿ ಜಾರ್ಗೆ ಇದಕ್ಕೆ ನಾನು ಡ್ರೈ ಫ್ರೂಟ್ಸು, ಪಪ್ಪಾಯ, ಬಾಳೆಹಣ್ಣು, ಜೇನುತುಪ್ಪ ಯೂಸ್ ಮಾಡಿರೋದ್ರಿಂದ ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯ ಡ್ರಿಂಕ್ಸ್ ಅಂತ ಹೇಳ್ಬೋದು. ಚಿಕ್ಕ ಮಕ್ಕಳಿಗೆ ಕೂಡ ಇದನ್ನು ನಾವು ಜ್ಯೂಸನ್ನು ಕೊಡಬಹುದು. ಬನ್ನಿ, ಇದನ್ನು ಯಾವ ರೀತಿ ಮಾಡೋಣ ಅಂತ ನೋಡೋಣ. ಮೊದಲು ಮಿಕ್ಸಿ ಜಾರ್ಗೆ ಮೂರಿಂದ ನಾಲ್ಕರಷ್ಟು ಖರ್ಜೂರನ್ನು ಇಪ್ಪತ್ತು ನಿಮಿಷ ನೀರನ್ನು ನೆನೆ ಹಾಕ್ಕೊಂಡಿದ್ದನ್ನು ತೊಗೊಂಡಿದ್ದೀನಿ. ಹಾಗೆ ನಾಲ್ಕು ಗೋಡಂಬಿ, ಸ್ವಲ್ಪ ದ್ರಾಕ್ಷಿ, ಹಾಗೆ ನಾವು ಕಟ್ ಮಾಡ್ಕೊಂಡಿರೋಂಥ ಪಪ್ಪಾಯನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ಇದಕ್ಕೆ ನಾನು ಒಂದು ಏಲಕ್ಕಿ ಬಾಳೆಯನ್ನು ಸೇರಿಸ್ಕೋತಾ ಇದ್ದೀನಿ. ನಿಮ್ಮ ಹತ್ರ ಏಲಕ್ಕಿ ಬಾಳೆಹಣ್ಣಿಲ್ಲ ಅಂದರೆ ಪಚ್ಚ ಬಾಳೆಹಣ್ಣು ಕೂಡ ಇದಕ್ಕೆ ಸೇರಿಸ್ಬೋದು. ನಂತರ ಇದಕ್ಕೆ ನಾನು ನ್ಯಾಚುರಲ್ ಆಗಿ ಜೇನುತುಪ್ಪನ ಯೂಸ್ ಮಾಡ್ತಾಯಿದ್ದೀನಿ. ಯಾವುದೇ ಸಕ್ಕರೆ ಅಥವಾ ಬೆಲ್ಲನ ನಾನು ಯೂಸ್ ಮಾಡ್ತಾಯಿಲ್ಲ. ನಂತರ ಇದಕ್ಕೆ ಸುಮಾರು ಐವತ್ತು ಎಮ್ ಎಲ್ನಷ್ಟು ಕಾಯಿಸಿ ಆರಿಸಿದಂಥ ಹಾಲನ್ನು ಹಾಕೋತಾ ಇದ್ದೀನಿ. ಹಾಲನ್ನು ಹಾಕ್ಕೊಂಡ್ಬಿಟ್ಟು ಇವಾಗ ಒಂದು ರೌಂಡ್ ಮಿಕ್ಸಿ ಮಾಡ್ಕೊಂಬರೋಣ. ನೋಡ್ಬೋದು ನೀವು ಇವಾಗ ಯಾವ ಥರ ಬಂದಿದೆ ಅಂತ. ಇವಾಗ ಬನಾನಾ ಪಪ್ಪಾಯ ಮಿಲ್ಕ್ ಶೇಕ್ ರೆಡಿಯಾಗಿದೆ. ಇವಾಗ ಸರ್ವಿಂಗ್ ಗ್ಲಾಸ್ಗೆ ನಾನು ಸರ್ವ್ ಮಾಡ್ಕೋತಾ ಇದ್ದೀನಿ. ಇದು ನೀವು ಹಾಗೆ ಬೇಕಾದರೂ ಕುಡಿಬೋದು, ಇಲ್ಲ ಕೋಲ್ಡಾಗಿ ಕೂಡ ಕುಡಿಬೋದು. Thank you for watching.